ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘ ಬೆಂಗಳೂರು ತಾಲೂಕು ಘಟಕ ಬೈಲಹೊಂಗಲ ವತಿಯಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಇವತ್ತು ಹಮ್ಮಿಕೊಂಡಿದ್ದೇವೆ. ಇವತ್ತು ನಾವು ಒಬ್ಬ ಗ್ರಾಮ ಆಡಳಿತ ಅಧಿಕಾರಿಯಾಗಿ ಹಳ್ಳಿಗಳಲ್ಲಿ ಇವತ್ತು ನಾವು ಸೇವೆ ಸಲ್ಲಿಸ್ತೇವೆ. ಆದ್ರೆ ಇವತ್ತು ನಮ್ಗೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಲ್ಲ. ಒಬ್ಬ ಮಹಿಳಾ ಗ್ರಾಮ ಆಡಳಿತ ಅಧಿಕಾರಿಯಾಗಿ ಹೇಳ್ತೀನಿ ನಾನು. ಯಾಕಂದ್ರೆ ಹಳ್ಳಿಯೊಳಗ ಇವತ್ತು ನಾವು ಕೆಲ್ಸಕ್ಕೆ ಹೋಗ್ತೀವಿ, ಅಲ್ಲಿ ಕುರ್ಚಿ ಇಲ್ಲ, ಟೇಬಲ್ ಇಲ್ಲ, ಒಂದು ನಮಗ್ ರೂಮ್ ವ್ಯವಸ್ಥೆ ಇಲ್ಲ, ಕಚೇರಿ ಇಲ್ಲ. ಇಂಥದ್ರೊಳಗೆ ನಮ್ಗೆ ಕೆಲಸ ಆದ್ರೂ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದೇ ಈಗ ಹದಿನೇಳು ಅದೇ ಹೆಚ್ಚು ಅದಕ್ಕಿಂತ ಹೆಚ್ಚಿನ ಆ್ಯಪ್ಗಳನ್ನ ನಮಗೆ ಕೊಟ್ಟಿದ್ದಾರೆ. ಅದ್ರದ್ದು ಆ ನಿರ್ದಿಷ್ಟ ಅವಧಿಯೊಳಗ ಆ ಎಲ್ಲ ಆ್ಯಪ್ಗಳಲ್ಲಿ ಅಟ್ ಎ ಟೈಮ್ ನಮ್ಮ ಕಡೆ ಕೆಲಸ ಇವರು ಪ್ರೋಗ್ರೆಸ್ ಕೇಳ್ತಾ ಇದ್ದಾರೆ. ಇದರಿಂದ ನಮ್ಗೆ ಎಲ್ಲ ಕಡೆ ಪ್ರೋಗ್ರೆಸ್ ಕೊಡೋದಕ್ಕಾಗ್ತಿಲ್ಲ ಮತ್ತು ಮಾನಸಿಕ ಒತ್ತಡ ಹೆಚ್ಚಾಗ್ತಾ ಇದೆ. ಅದ್ರದ್ದು ಒತ್ತಡವನ್ನ ಇವತ್ತು ಸರ್ ನಮಗೆ ಒಂದು ಮಾನಸಿಕ ಒತ್ತಡ ಹೆಚ್ಚಾಗಿ ನಾವು ಇವತ್ತು ಮುಷ್ಕರವನ್ನ ಹಮ್ಮಿಕೊಂಡಿದ್ದೇವೆ. ಮತ್ತು ಮೂಲಭೂತ ಸೌಕರ್ಯಗಳನ್ನ ಹಾಗೂ ಸೇವಾ ಸೌಲಭ್ಯಗಳನ್ನ ಮೊಬೈಲ್ ಆಗಲಿ ಲ್ಯಾಪ್ಟಾಪ್ ಆಗಲಿ ಯಾವುದೂ ವ್ಯವಸ್ಥೆ ಇಲ್ಲದ ನಮ್ಗೆ ಕೆಲಸ ಮಾಡೋದ್ರಿಂದ ಮಾನಸಿಕ ಒತ್ತಡ ಆಗ್ತಿದೆ. ಮತ್ತು ಅಂತರ್ ಜಿಲ್ಲಾ ವರ್ಗಾವಣೆ ವ್ಯವಸ್ಥೆ ಇಲ್ಲ. ನಾವು ಒಂದು ಸರ್ಕಾರಿ ನೌಕರ ಹೌದು, ಆದ್ರೆ ನಮಗೂ ಒಂದು ವೈಯಕ್ತಿಕ ಜೀವನ ಅಂತ ಅನ್ನೋದಂತ ಇರತ್ತೆ. ಹಿಂಗಾಗಿ ನಾವು ಅಂತರ್ ಜಿಲ್ಲಾ ವರ್ಗಾವಣೆಯನ್ನು ನಮ್ಗೆ ಅನುಕೂಲ ಮಾಡಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಈ ಬೇಡಿಕೆಗಳನ್ನ ಸರ್ಕಾರದ ಮುಂದಿಟ್ಟು ಇವತ್ತು ನಾವು ಮುಷ್ಕರವನ್ನ ಹಮ್ಮಿಕೊಂಡ ಹಮ್ಮಿಕೊಂಡಿದ್ದೀವಿ. ಇವತ್ತು ತಾಲೂಕು ಮಟ್ಟದಲ್ಲಿ, ನಾಳೆ ಜಿಲ್ಲಾ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಮುಂದಿನ ಒಂದು ಆ, ರಾಜ್ಯ ಸಂಘದ ನಿರ್ದೇಶನದ ಮೇರೆಗೆ ನಾವು ಮುಷ್ಕರವನ್ನ ನಡೆಸ್ತೀವಿ.